ಆದಷ್ಟು ನಾನು ಕನ್ವಿನ್ಸ್ ಮಾಡಿದ್ದೀನಿ. ಈಗ ಇದ್ರ ಬಗ್ಗೆ ಮಾತನಾಡ್ಲಿಕ್ಕೆ ನಮ್ಮ ಚಾನೆಲ್ನ senior editor Radha Hiregoudar join ಆಗ್ತಾ ಇದ್ದಾರೆ. ಮೇಡಮ್, ನನ್ನ ಧ್ವನಿ ನಿಮಗೆ ಕೇಳಿಸ್ತಾ ಇದೆ ಅನ್ಕೊಳ್ತೀನಿ ನಾನು.
ಕೇಳಿಸ್ತಾ ಇದೆ Vidya.
I am really sorry, ನಾನು ಪೂರ್ತಿ ಪ್ರಯತ್ನವನ್ನ ಮಾಡಿ ನಾನು ಟ್ರೈ ಮಾಡಿದೆ ಮೇಡಮ್. ನನ್ಗೊಂಥರ ನಾನು ಫೇಲ್ ಆಗ್ಬಿಟ್ನಾ ಅಂತ ಬೇಜಾರಾಗ್ತಾ ಇದೆ ಅಮ್ಮ ಮಕ್ಕಳನ್ನ ಒಂದು ಮಾಡೋದ್ರಲ್ಲಿ.
No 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 Vidya, ನಾನು ರಿಯಲಿ ನಿಮ್ಮನ್ನ ಅಪ್ರಿಷಿಯೇಟ್ ಮಾಡ್ತೀನಿ. ಯಾಕೆ ಅಂತಂದ್ರೆ ನಿಮ್ಮ ವಯಸ್ಸಿಗೆ ಮೀರಿದ ಮೆಚ್ಯೂರಿಟಿ ನೀವು ಈ ಒಂದು ಶೋನಲ್ಲಿ ಪ್ರದರ್ಶನ ಮಾಡಿದ್ದೀರಾ. ಅದಕ್ಕೋಸ್ಕರ ನನಗೆ ಗ್ರೇಟ್ ರೆಸ್ಪೆಕ್ಟ್ ಫಾರ್ you. ನಿಜವಾಗ್ಲೂ ನೀವು ಈ ಕಾರ್ಯಕ್ರಮವನ್ನ ಇಷ್ಟು ಅದ್ಭುತವಾಗಿ ಮಾಡಿದ್ದೀರಾ ಮತ್ತು ಒಂದು ತಾಯಿಯಾಗಿ ನಿರ್ವಹಿಸಬೇಕಾದ ಪಾತ್ರ, ಒಂದು ಹೆಂಡತಿಯಾಗಿ ನಿರ್ವಹಿಸಬೇಕಾದಂತಹ ಪಾತ್ರ, ಅದ್ರ ಬಗ್ಗೆ ನೀವು ಎಷ್ಟು ತಾಳ್ಮೆಯಿಂದ ಅವ್ರಿಗೆ ಅರಿವು ಮೂಡಿಸ್ಬೇಕೋ ಅದನ್ನ ಮೂಡಿಸುವಂತಹ ಪ್ರಯತ್ನ ಸತತ 4 ಗಂಟೆಗಳಿಂದ ಮಾಡಿದ್ದೀರಾ. ನಿಜಕ್ಕೂ ಕೂಡ ನಾನು ಈ ಕಾರ್ಯಕ್ರಮವನ್ನ ಬಿಟ್ಟು ಬಿಡದಂಗೆ ನೋಡ್ತಾ ಇದ್ದೀನಿ ವಿದ್ಯಾ. ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಟು you. ಇದು ನಾನು ಹೇಳ್ತಾ ಇಲ್ಲ, ಇಡೀ ಕರ್ನಾಟಕದ ಜನ ಇದನ್ನ ಯಾರು ನೋಡ್ತಾ ಇದ್ದಾರೆ ಬಿಟ್ಟು ಬಿಡದಂಗೆ ಯೂಟ್ಯೂಬ್ ಅಲ್ಲೂ ವ್ಯೂಸ್ ಹಾಗೆ ಇದೆ, ಸೋಷಿಯಲ್ ಮೀಡಿಯಾದಲ್ಲೂ ಮತ್ತು ಚಾನೆಲ್ಗಳಲ್ಲೂ ಕೂಡ ಜನ ನೋಡ್ತಾ ಇದ್ದಾರೆ, ನನಗೂ ಕರೆ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ವಿದ್ಯಾ ಮಲ್ನಾಡ್ ಅವರು ಮಾಡ್ತಾ ಇರುವಂತಹ ಈ ಕಾರ್ಯಕ್ರಮ, ಈ ನಿರೂಪಣೆ ಮತ್ತು ಕನ್ವಿನ್ಸ್ ಮಾಡಿ ಆ ಸಂಸಾರವನ್ನ ಒಟ್ಟುಗೂಡಿಸುವಂತ ನಿಮ್ಮ ಪ್ರಯತ್ನ ಇದೆಯಲ್ಲ, ಹ್ಯಾಟ್ಸ್ ಆಫ್ ಟು you. ಆಮೇಲೆ ನನ್ಗೆ ಇವಾಗ ಅಲ್ಲಿರುವಂತ 3 ಪಾತ್ರಗಳು, ಒಂದು ಮಂಜುನಾಥ್, ಇನ್ನೊಂದು ಸಂತೋಷ್ ಮತ್ತೆ ಲೀಲಾ ಅವರು. ನಾನು ಲೀಲಾ ಅವ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಸಂತೋಷ್ ಅವರೇ, ನನ್ ಧ್ವನಿ ಕೇಳಿಸ್ತಾ ಇದೆಯಾ ನಿಮ್ಗೆ?
ಕೇಳಿಸ್ತಾ ಇದೆ, ಕೇಳಿಸ್ತಾ.
ಹಾಂ, ಕೇಳಿಸ್ತಾ ಇದೆ, ಹೇಳಿ ಮೇಡಮ್.
ಸಂತೋಷ್ ಅವರೇ, ನಿಮ್ಮ ಮರ್ಯಾದೆ ಮೂರ್ಖಾಸಿಗೆ ಹರಾಜಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಫೋಟೋಸು ಮತ್ತು ನೀವು ವಿಲನ್ ಅನ್ನೋ ತರದಲ್ಲಿ ಕಳೆದ ಹಲವಾರು ದಿನಗಳಿಂದ ನಿಮ್ಮ ಬಗ್ಗೆ ಅಪಪ್ರಚಾರ ನಡೆದಿದೆ.
ಹಾಂ, ಹೌದು ಮೇಡಮ್. ಹೌದು ಮೇಡಮ್.
ಅದು ಅಪಪ್ರಚಾರ ಅಂತಿರೋ ಅಥವಾ ನೀವು ಮಾಡ್ಕೊಂಡಿರುವಂತ ಕರ್ಮ ಅಂತಿರೋ ಅದು ಬೇರೆ ವಿಚಾರ.
ಹೌದು ಮೇಡಮ್.
ಆದ್ರೆ ತಪ್ಪನ್ನ ಅರಿತು ಈ ತಪ್ಪನ್ನ ಮುಂದುವರಿಸಬಾರ್ದು, ಆ ಮೂಲಕ ಆ ಮಕ್ಕಳಿಗೆ ಮೋಸ ಮಾಡಬಾರ್ದು ಅಂತ ನೀವು ಇವತ್ತು ಇಲ್ಲಿಗೆ ಬಂದು ಒಂದು ಮಾಧ್ಯಮದ ಮೂಲಕ ಇಡೀ ಕರ್ನಾಟಕ ಜನತೆಯ ಎದುರು it's okay, ನೀನ್ ಹೋಗು, ನಿನ್ ಮಕ್ಕಳನ್ನ ನೋಡ್ಕೋ ಅಂತ ನೀವ್ ಹೇಳಿದ್ದಿದೆಯಲ್ಲ, ಆ ಒಂದು ಕರೇಜ್ಗೆ ನಾನು ನಿಮ್ಮನ್ನ ಅಪ್ರಿಶಿಯೇಟ್ ಮಾಡ್ತೀನಿ. ಯಾಕೆ ಅಂತಂದ್ರೆ ಮುಚ್ಚು ಮರೆಯಲ್ಲಿ ಏನೇನೋ ಮಾತಾಡಿ ನಂದೇನು ಇಲ್ಲ, ನಾನು ಹಂಗ್ ಮಾಡೇ ಇಲ್ಲ ಅಂತ ಇನ್ನೊಬ್ರ ಮೇಲೆ ತಪ್ಪೆತ್ತಾಕಿ ಮಂಜುನಾಥ್ ಅವ್ರನ್ನ ವಿಲನ್ ಮಾಡಿ ಲೀಲಾ ಅವ್ರನ್ನ ವಿಲನ್ ಮಾಡಿದೆ.
Thank you madam.
ಹೌದು, ನನ್ನಿಂದ ತಪ್ಪಾಗಿದೆ, ಬಟ್ ನಾನು ಈ ತಪ್ಪನ್ನ ಮುಂದುವರ್ಸೋದಿಲ್ಲ. ಲೀಲಾ, ನೀನ್ ನಿನ್ ಗಂಡನ ಹತ್ರ ಹೋಗು, ಮಕ್ಕಳನ್ನ ನೋಡ್ಕೋ ಅಂತ ನೀವು ಇಡೀ ಮಾಧ್ಯಮದ ಎದುರಿಗೆ ನೀವು ಮಾತಾಡ್ತಾ ಇದ್ದೀರಲ್ಲ, ನಾನು ಅಪ್ರಿಶಿಯೇಟ್ ಮಾಡ್ತೀನಿ. ಸಂತೋಷ್ ಅವರೇ, ನಿಮ್ ಕೆಲ್ಸ ಮುಗುದಿದೆ, ಮುಗ್ದಿದೆ ನಿಮ್ ಕೆಲ್ಸ.
ಹ್ಞೂ,
ಈಗ ನಿಮ್ಮ ಕೆಲ್ಸ ಮುಗುದಿದೆ.
ಹೌದು ಮೇಡಮ್.
ನಿಮ್ಗೆ ಗೊತ್ತೋ ಗೊತ್ತಿಲ್ಲದನೆ ಈ ಕಂಟಕವನ್ನ ನೀವು ಎದುರಾಕೊಂಡಿದ್ರಿ. ಈಗ ಅದನ್ನ ಅವ್ರ ಗಂಡನ್ಗೆ ಒಪ್ಪಿಸ್ತಾ ಇದ್ದೀರಾ, ಆ ಮಕ್ಕಳಿಗೆ ಒಪ್ಪಿಸ್ತಾ ಇದ್ದೀರಾ. ಅಲ್ಲಿಗೆ ನಿಮ್ ಕೆಲ್ಸ ಮುಗೀತು. ನಾಳೆ ಆ ಹೆಣ್ಮಗಳು ಲೀಲಾ ಅವರು ಏನ್ ಸ್ಟೆಪ್ ತಗೊಂಡ್ರು ಅದು ನಿಮ್ಗೆ ಅದು ಯಾವುದೇ ರೀತಿಯ ಹಾನಿ ಮಾಡಲ್ಲ. ಇಡೀ ಕರ್ನಾಟಕದ ಜನತೆ ನೋಡ್ತಾ ಇದ್ದಾರೆ.
ನಾನ್ ಸತ್ತು ಬಿಡ್ತೀನಿ, ನಾನ್ ಸತ್ತೋಗ್ಬಿಡ್ತೀನಿ, ನನ್ಗೆ ಪದೇ ಪದೇ ಆತ್ಮಹತ್ಯೆ ಮಾಡ್ಕೊಂಡು ರೂಢಿ ಇದೆ ಅಂತ ನಿಮ್ಮನ್ನ ಅವ್ರು ಬ್ಲಾಕ್ ಮೇಲ್ ಮಾಡೋ ಹಾಗಿಲ್ಲ. ಯಾಕೆ ಎಂದರೆ ನೀವು ಮಂಜುನಾಥ್ ಅವರ ಸ್ವತ್ತನ್ನ ಅವ್ರಿಗೆ ಅರ್ಪಿಸಿದ್ದೀರಾ, ಅವ್ರಿಗೆ ಕೊಟ್ಟಿದ್ದೀರಾ. ಲೀಲಾ ಅವ್ರ ಜೊತೆ ಬಾಳ್ತಾರೋ ಬಿಡ್ತಾರೋ ಅದು ಅವ್ರ ಡಿಸಿಷನ್, ಅದು ವೈಯಕ್ತಿಕ ಡಿಸಿಷನ್. ಮಕ್ಕಳ ಹಿತದೃಷ್ಟಿಯಿಂದ ವಿದ್ಯಾ ಅವರು ಇಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ, ಅದಕ್ಕೆ ಅವ್ರು ಒಪ್ಕೋತಾರೋ ಬಿಡ್ತಾರೋ that's her personal decision. ಆದ್ರೆ ನಿಮ್ ಕೆಲ್ಸ ಮುಗ್ದಿದೆ ಸಂತೋಷ್. ನೀವು ಅವ್ರನ್ನ ಇನ್ನು ಕಾಡಿ ಬೇಡಿ, ನೀನ್ ಹೋಗಮ್ಮ, ನೀನ್ ಹೋಗಮ್ಮ, ನೀನ್ ಹೋಗಮ್ಮ ಅಂತ ಹೇಳೋ ಅಂತ ಪರಿಸ್ಥಿತಿ ಇಲ್ಲ. ನೀವು ಮನಸ್ಸಿನಿಂದ ಬೇಡ, ನನ್ ನೋಡ್ಕೊಳ್ಳಲ್ಲ, ನನ್ಗ್ ಮಕ್ಕಳು ಬೇಡ, ನೀನು ಬೇಡ ಅನ್ನೋದು ನಿಮ್ ತೀರ್ಮಾನನಾ? ಹೇಳಿ, ಗಟ್ಟಿಯಾಗಿ ಹೇಳಿ.
ಹಾಂ ಹೌದು ಮೇಡಮ್, ಹೋಗಲಿ ಮೇಡಮ್, ಆ ಮಕ್ಳಿಗೋಸ್ಕರನಾದರೂ ಅವ್ರು ಹೋಗಿ ಅವ್ರ ಜೊತೆ ಎಲ್ಲಾದರೂ.
ಮಕ್ಕಳು ಅದು ಬೇಡ, ನೀವೇನ್ ದೊಡ್ಡ ದೊಡ್ಡ ಕಾರಣ ಆಗೋದು ಬೇಡ.
ಹೌದು ಮೇಡಮ್,
ನೀವು ನನಗಾಗಲ್ಲ, ಲೀಲಾನು ನೋಡ್ಕೊಳಕ್ಕಾಗಲ್ಲ, ಮಕ್ಕಳನ್ನು ನೋಡ್ಕೊಳಕ್ಕಾಗಲ್ಲ ಅಂತ ನೀವು ಧೈರ್ಯವಾಗಿ ಹೇಳ್ತೀರಾ?
ಆಗಲ್ಲ ಮೇಡಮ್ ನೋಡ್ಕೊಳಕ್ಕೆ, ಆಗಲ್ಲ ಮೇಡಮ್ ನೋಡ್ಕೊಳಕ್ಕೆ.
ಹೇಳಿ ಲೀಲಾಗೆ ಅದನ್ನ ಡೈರೆಕ್ಟ್ ಆಗಿ.
ಹೇಳ್ತಾನೆ ಇದ್ದೀನಲ್ಲ ಮೇಡಮ್, ಆಗಲ್ಲ ನೋಡ್ಕೊಳಕ್ಕೆ, ಅವ್ರೆಲ್ಲಾದರೂ ಕರ್ಕೊಂಡು ಹೋಗಲಿ ಮೇಡಮ್.
ನೀನೆಲ್ಲೋ ನೆಮ್ಮದಿಯಾಗಿರು, ನೀನು ಮಕ್ಳಿಗೋಸ್ಕರ ಹೋಗು ಅಂತ ನೀವು ತ್ಯಾಗ ಮಾಡೋ ತರ ಮಾತಾಡ್ಬೇಡಿ. ನಿಮಗಿದು ಬೇಕಾ ಬೇಡವಾ?
ಬೇಡ ಬೇಡ ಮೇಡಮ್.
ಬೇಡ ಅನ್ನೋದಾದ್ರೆ ಆಕೆಗೆ ಹೇಳಿ, ಇಲ್ಲ ಬೇಡ ಮುಗೀತು, ಇನ್ನ ನನ್ಗೆ ಇದ್ರಲ್ಲಿ ಪಾತ್ರ ಇಲ್ಲ, ನನ್ನನ್ನು ಬಿಟ್ಬಿಡಿ, ನನಗೂ ಒಬ್ಬ ಮಗ ಇದ್ದಾನೆ, ತಾಯಿ ಇದ್ದಾನೆ, ಇಲ್ಲಿಂದ ನನ್ಗೆ ಮುಕ್ತಿ ಕೊಡಿ ಅಂತ ನೀವು ಕೇಳಿ ನೀವು ಹೊರಟೋಗಿ, ಅಷ್ಟೇ ನಿಮ್ ಪಾತ್ರ, ಮುಗ್ದೋಯ್ತು. ಕರೆಕ್ಟಾ?
ಹಾಂ ಕರೆಕ್ಟು ಮೇಡಮ್.
ಯಾಕೆಂದ್ರೆ ನಾಳೆ ಇದರಿಂದ ಆಗಬಹುದಾದಂತ ಯಾವುದೇ ಒಂದು ಪರಿಣಾಮಕ್ಕೆ ನೀವು ಬಾಧ್ಯಸ್ಥರಾಗಲ್ಲ, ಹೌದಾ?
ಹಾಂ ಹೌದು ಮೇಡಮ್,
ನೀವು ಮಾಧ್ಯಮದ ಮುಂದೆ ನೇರವಾಗಿ ಹೇಳಿದ್ದೀರಾ, ನಾನು ಆಕೆಯನ್ನ ಅವ್ರ ಮಕ್ಕಳಿಗೆ ಒಪ್ಪಿಸಿದ್ದೀನಿ, ನನ್ನ ಹತ್ರ ಬಂದಿದ್ರು ನಾನು ಒಪ್ಪಿಸ್ತಾ ಇದ್ದೀನಿ, ಇನ್ನ ಏನಾದ್ರೂ ನನ್ನನ್ನ ಕೇಳೋ ಹಾಗಿಲ್ಲ, ನಾನು ಅವ್ರ ಸಂಸಾರದಲ್ಲಿ ತಲೆ ಹಾಕೋದಿಲ್ಲ. ಹೌದಾ? ಕರೆಕ್ಟಾ?
ಹೌದು ಮೇಡಮ್, ಕರೆಕ್ಟೇ ಮೇಡಮ್.
ಹೌದಾ? ಆಯ್ತು, ಓಕೆ. ಲೀಲಾ ಅವ್ರೆ, ಪದೇ ಪದೇ ಒಬ್ಬ ತಾಯಿಯ ಮಹತ್ವವನ್ನ ವಿದ್ಯಾ ಅವಾಗಿಂದ ನಿಮ್ಗೆ ಕನ್ವಿನ್ಸ್ ಮಾಡ್ತಾ ಇದ್ದಾರೆ. ನೀವು ಒಂದ್ ತಾಯಿ, ನಾನು ಒಂದ್ ತಾಯಿ, ವಿದ್ಯಾನು ಒಂದ್ ತಾಯಿ. ಆ ಮಕ್ಕಳಿಗೋಸ್ಕರ ಅಲ್ಲ ರೀ, ಒಂದು ಅನೈತಿಕ ಸಂಬಂಧಕ್ಕೆ ಮಕ್ಕಳನ್ನು ಬಿಡೋದಕ್ಕೆ ರೆಡಿ ಆಗಿದ್ದೀರಲ್ಲ, ಯಾವ ತರ ತಾಯಿ ರೀ ನೀವು? ಇದನ್ನ ತಾಳ್ಮೆಯಿಂದ ವಿದ್ಯಾ ಹೇಳ್ತಾ ಇದ್ದಾಳೆ. ನನ್ನಂತವಳಾಗಿದ್ರೆ ನನ್ಗೆ ಅಷ್ಟು ತಾಳ್ಮೆ ಇಲ್ಲ. ಒಂದು ಅನೈತಿಕ ಸಂಬಂಧಕ್ಕೋಸ್ಕರ ನೀವು 9 ತಿಂಗಳು ಹೊಟ್ಟೆಯಲ್ಲಿ ಹೆತ್ತು ಸಿಸೇರಿಯನ್ ಮಾಡ್ಕೊಂಡು ನೀವು ಜನ್ಮ ಕೊಟ್ಟಿರುವಂತಹ 3 ಮಕ್ಕಳನ್ನ ಬಿಡೋದಕ್ಕೆ ರೆಡಿ ಆಗಿದ್ದೀರಾ ಅಂತಂದ್ರೆ ಏನ್ರಿ ಇದನ್ನ ಹೆಂಟನ ಅಂತಾರ? ನಾವ್ ಇದೆಲ್ಲ ಮಾತಾಡ್ಕೂಡ್ದು. ಆದ್ರೆ ನೀವು ಇಡೀ ಕರ್ನಾಟಕದ ಜನ ನೋಡೋ ಹಾಗೆ ಒಂದು ಅನೈತಿಕ ಸಂಬಂಧಕ್ಕೆ ಮೊಂಡುವಾದ ಹಿಡ್ಕೊಂಡು ನಾನು ಸತ್ತೋಗ್ಬಿಡ್ತೀನಿ, ನನ್ ಮಕ್ಕಳನ್ನ ಕಳ್ಸ್ಬಿಡಿ, ನಾನು ಇಂಡಿಪೆಂಡೆಂಟ್ ಆಗಿ ಬದುಕ್ಬಿಡ್ತೀನಿ ಅಂತ ಹೆಂಗ್ರಿ ಹೋಗ್ತೀರಾ ನೀವು ಕಂಡವ್ರ ಮನೆಗೆ? ಅದ್ ನಿಮ್ ಇಷ್ಟ ಇರ್ಬೋದು, ನಿಮ್ಗೆ ಏನ್ ಇಷ್ಟ ಬರುತ್ತೋ ಅದಕ್ಕೆ ನೀವು ಸರ್ವ ಸ್ವತಂತ್ರರಿದ್ದೀರಿ. ಆದ್ರೆ ಅವ್ರು ಕನ್ವಿನ್ಸ್ ಮಾಡ್ತಾ ಇರೋದು ನೀವು ಮಕ್ಕಳ ಮುಖ ನೋಡಿ ಅಂತ. ಆ ಮಗು ಜೊತೆ ನೀವು ಮಾತಾಡ್ತಾ ಇರೋ ರೀತಿ ಏನ್ರಿ? ನಿಮ್ಮಪ್ಪ ಹೇಳ್ಕೊಟ್ನಲ್ಲ ಹಂಗೆ ಮಾತಾಡು ಹಂಗೆ ಮಾತಾಡು. ಮಗುರಿ ಅದು, ನೀವ್ ಎತ್ತಿರೋ ಮಗುರಿ, ನಮ್ಮ ಮಕ್ಕಳಲ್ಲ. ನೀವು ಕಷ್ಟಪಟ್ಟು ಸಾಕಿರುವಂತ ಮಕ್ಕಳು ರೀ ಅವರು. ಎಲ್ಲೋಗ್ಬೇಕ್ರಿ ಆ ಮಕ್ಕಳು? ನಿಮ್ಗೆ ಈ ಸಂತು ಮೇಲೆ ಇರುವಂತಹ ಪ್ರೀತಿ ನಿಮ್ಮ ಹೊಟ್ಟೆ ಸೀಳ್ಕೊಂಡ್ ಬಂದಿರುವಂತ ಮಕ್ಕಳ ಮೇಲೆ ಇಲ್ವಾ ಲೀಲಾ?
ಮಾತಾಡಿ ಲೀಲಾ ಅವರೇ, ದಯವಿಟ್ಟು ಮಾತಾಡಿ ನೀವು.
ಮಕ್ಕಳ ಮೇಲೆ ಪ್ರೀತಿ ಇದೆ ಮ್ಯಾಮ್.
ಆ ಪ್ರೀತಿ ಇದ್ರೆ ನೀವು ಈ ತರ ಮಾತಾಡ್ತೀರಾ? ನನ್ಗೆ ಯಾರು ಬೇಡ ಅಂತ ಹೇಳ್ತೀರಾ? ನನ್ಗೆ ಮಕ್ಕಳು ಬೇಡ ಅಂತ ಹೇಳ್ತೀರಾ?
ನನ್ನ ಮಕ್ಕಳನ್ನ ಕಳಿಸ್ಕೊಳ್ಳಿ, ನಾನು ಎಲ್ಲಾದರೂ ದೂರ ಹೋಗ್ಬಿಡ್ತೀನಿ ಮ್ಯಾಮ್.
ನೂರ್ ಕಷ್ಟ ಎಲ್ಲ ಕಳಿಸ್ಕೊಡಿ ಅನ್ನೋದಲ್ಲ, ಕಳಿಸ್ಕೊಟ್ರೆ ನೋಡಿ ನೀವು ಕೋರ್ಟಲ್ಲೂ ಕೂಡ ನಿಮ್ಗೆ ಸಾಕುವ ಶಕ್ತಿ ಇದ್ರೆ ಮಾತ್ರ ಮಕ್ಕಳನ್ನ ನಿಮ್ ಸುಪರ್ದಿಗೆ ಒಪ್ಪಿಸ್ತಾರೆ, ಗೊತ್ತಾ ನಿಮ್ಗೆ?
ಇಲ್ಲ, ನಾನೇ ನನ್ನ ಮಕ್ಕಳನ್ನ ಕರ್ಕೊಂಡು ಎಲ್ಲಾದರೂ ದೂರ ಹೋಗ್ತೀನಿ ಮ್ಯಾಮ್.
ನೀವು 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 ಮಕ್ಕಳ ಕಸ್ಟಡಿ ಬೇಕು ಅಂದ್ರೆ ನಿಮ್ಗೆ ಅವ್ರನ್ನ ಸಾಕುವ ಕೆಪಾಸಿಟಿ ಇದ್ರೆ ಮಾತ್ರ ನಿಮ್ ಕಸ್ಟಡಿ ಕೊಡ್ತಾರೆ. ನೀವೆಲ್ಲ ಸಹಿಸ್ಕೊಳ್ಳಿ, ಒಡ್ಸ್ಕೊಳ್ಳಿ, ಬಡಿಸ್ಕೊಳ್ಳಿ ಅಂತ ಯಾರು ಹೇಳ್ತಾ ಇಲ್ಲ. ಮಕ್ಕಳಿಗೋಸ್ಕರ ಒಂದು ಉತ್ತಮ ನಿರ್ಧಾರ ತೆಗೆದುಕೊಳ್ಳಿ. ಆಪ್ಷನ್ ಓಪನ್ ಇದೆ, it's okay. ಎಲ್ಲರೂ ತಪ್ಪು ಮಾಡ್ತಾರೆ, ನಾನು ತಪ್ಪು ಮಾಡಿದ್ದೀನಿ ಜೀವನದಲ್ಲಿ ಸಾಕಷ್ಟು. ತಪ್ಪು ಮಾಡದೇ ಇರೋರು ಯಾರೂ ಇಲ್ಲ, ದೇವರುಗಳಲ್ಲ ನಾವು. ತಪ್ಪುಗಳನ್ನ ತಿದ್ದುಕೊಂಡು ಮುಂದಕ್ಕೆ ಹೋಗ್ಬೇಕು. ಈಗ ಎಲ್ಲ ಬಹಿರಂಗ ಆಗಿದೆ. ನನ್ನ ಸಂತೋಷ್ ಜೊತೆನೆ ಬಾಳ್ಬೇಕೆಂದ್ರೆ ಸಂತೋಷ್ ರೆಡಿ ಇಲ್ಲ. ಅವ್ರಿಗೂ ಮಾನ ಮರ್ಯಾದೆ ಬಗ್ಗೆ ಒಂದು
ಬೇಡ ಬಿಡಿ ಮ್ಯಾಮ್, ಯಾರೂ ಬೇಡ ನನಗೆ, ಯಾರು ಬೇಡ ಬಿಡಿ.
ಯಾರು ಬೇಡ. ಏನ್ ಮಾಡ್ತೀರಿ? ಮಕ್ಕಳನ್ನ ಬಿಟ್ಬಿಡ್ತೀರಾ? ಯಾಕ್ರಿ ಬೇಕು ನಿಮ್ಮಂತವ್ರಿಗೆ ಮಕ್ಕಳು? ಒಂದ್ ಅನೈತಿಕ ಸಂಬಂಧಕ್ಕೆ ಮಕ್ಕಳನ್ನು ಬಿಟ್ಬಿಟ್ರು ನಾನು ಅಲ್ಲೋಗ್ಬಿಡ್ತೀನಿ, ಇಲ್ಲೋಗ್ಬಿಡ್ತೀನಿ, ನಾನು ಸತ್ತೋಗ್ಬಿಡ್ತೀನಿ ಅಂತ ಹೇಳ್ತಿದ್ರಲ್ಲ, ನಿಮ್ ಜೊತೆ ವಾದ ಮಾಡೋದು ವೇಸ್ಟ್ ಅಂತ ಅನಿಸ್ತಾ ಇದೆ. ಬದುಕಿ ಬಾಳಿ, ಜೀವನ ದೊಡ್ಡದಿದೆ. ನೀವು ಮಂಜುನಾಥ್ ಜೊತೆನೆ ಬಾಳಿ ಅಂತ ನಾವ್ ಹೇಳ್ತಾ ಇಲ್ಲ, ಬಾಳಿ, ಬದುಕಿ, ನೂರಾರು ದಾರಿಗಳಿವೆ. ನಾನು ಸಂತೋಷ ನೀನು ಬೇಡ ಅಂದ ತಕ್ಷಣ ನಾನು ಸತ್ತೋಗ್ಬಿಡ್ತೀನಿ, ನಂಗೇನು ಹೇಳ್ಬೇಡಿ, ನಂಗೆ ಅಳು ಬರ್ತಾ ಇದೆ, ನಂಗೆ ತಲೆ ಸುತ್ತಾ ಇದೆ, ನನ್ಗೆ ಹಂಗಾಗ್ತಾ ಇದೆ. ವಿದ್ಯೆ ಹೇಳಿದ್ಲಲ್ಲ, ಕೆಟ್ಟ ತಂದೆ ಇರ್ಬೋದು ಪ್ರಪಂಚದಲ್ಲಿ, ಕೆಟ್ಟ ತಾಯಿ ಇರೋದಕ್ಕೆ ಸಾಧ್ಯ ಇಲ್ಲ. ನೀವು ಕೆಟ್ಟ ತಾಯಿ ಅಂತ ನಾನು ಹೇಳ್ತಿಲ್ಲ, ನೀವು ಕಷ್ಟಪಟ್ಟು ಸಾಕಿದ್ದೀರಿ. ಯಾಕೆಂದ್ರೆ ಆ ಮಕ್ಕಳು ನಿಮ್ಮ ಬಗ್ಗೆ ವ್ಯಕ್ತಪಡಿಸ್ತಿರುವಂತ ಪ್ರೀತಿ ಇದೆಯಲ್ಲ, ಅದ್ರಲ್ಲಿ ಗೊತ್ತಾಗತ್ತೆ ನೀವು ನಿಮ್ಮ ಮಕ್ಕಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಲೀಲಾ, ನೀವು ತುಂಬಾ ಪ್ರೀತಿ ಮಾಡಿದ್ದೀರಾ. ಇಲ್ದಿದ್ರ ಮಕ್ಕಳಂಗೆ ಅಮ್ಮ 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 ಅಂತ ಬರ್ಕೊಳ್ತಾವ ನೋಡಿ. ಆ ಮಗುಗೆ ಅಮ್ಮ ಬಂದಿದೆಯಂತೆ, ಆ ಜ್ವರ ಬಂದಿದೆಯಂತೆ, ಮನ್ಸ್ ಕರ್ಗಲ್ವಾ? ಇರುತ್ತೆ ನಿಮ್ಮ ಮನಸ್ಸಿನ ಒಳಗಡೆ. ಆದ್ರೆ ಸಂತೋಷ್ ಮೇಲಿನ ಕುರುಡು ಪ್ರೀತಿಗೆ ನೀವು ಮಕ್ಕಳನ್ನು ತ್ಯಜಿಸೋದಕ್ಕೆ ರೆಡಿ ಆಗಿದ್ದಾರೆ ಅಂದ್ರೆ ಅದನ್ನು ಪ್ರೀತಿ ಅಂತ ಅನ್ನಲ್ಲ. ಪ್ರೀತಿಗೂ ಈ ರೀತಿಯ ವಾಂಛೆಗಳಿಗೂ ವ್ಯತ್ಯಾಸ ಇರುತ್ತೆ. ಪ್ರೀತಿ ಕೊನೆವರೆಗೂ ಇರುತ್ತೆ. ಈ ತರದ ಲಸ್ಟ್ ಇದೆಯಲ್ಲ, ಅದು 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 ಶಾರ್ಟ್ ಪೀರಿಯಡ್ ಅದು.
ಮಂಜು ಅವರು ಫೋನದಲ್ಲಿದ್ದಾರೆ. ಮ್ಯಾಮ್,
ಮಂಜು ಅವರೇ, ಮಂಜು ಅವರೇ
ಕೇಳಿಸ್ತಾ ಇದೆಯಾ ಮಂಜು ಅವರೇ?
ಹಾ ಮೇಡಮ್, ಹೇಳಿ ಮೇಡಮ್.
ಮಾತಾಡ್ಸಿ.
ಮಂಜು ಅವರೇ
ಹಲೋ
ಕೇಳಿಸ್ತಿದ್ಯಾ ಮಂಜು? ಇಲ್ಲ, ಅವ್ರು ಕೇಳಿಸ್ತಾ ಇಲ್ಲ.
ಮೇಡಮ್, ಕೇಳಿಸ್ತಾ ಇದೆ.
ಕೇಳಿಸ್ತಿದ್ಯಾ?
ಕೇಳಿಸ್ತಾ ಇದೆ ಮ್ಯಾಮ್, ಮಾತಾಡಿ.
ಸ್ವಲ್ಪ ಬ್ರೇಕ್ ಆಗಿದೆ ಮೇಡಮ್, ಸ್ವಲ್ಪ ವಾಯ್ಸ್ ಬರ್ಬೇಕು
ಓಕೆ ಮಂಜು ಅವರೇ, ನಾನು ಮತ್ತೆ ತಾಳಿ ಭಾಗ್ಯ, ಎಲ್ಲರ ಮುಂದೆ ತಾಳಿ ಕಟ್ಬಿಟ್ಟು ನಿನ್ನ ಕರ್ಕೊಂಡ್ ಬರ್ತೀನಿ, ಎಲ್ಲರ ಮುಂದೆ ಮದುವೆ ಮಾಡ್ಕೋತೀನಿ, ಮತ್ತೊಂದ್ಸರಿ ಇವೆಲ್ಲ ಬಿಟ್ಬಿಡಿ ಡ್ರಾಮಾಗಳನ್ನ ದಯವಿಟ್ಟು.
ಮೇಡಮ್. ಡ್ರಾಮಾ ಅಲ್ಲ ಮೇಡಮ್,
ಮಕ್ಕಳಿದ್ದಾವೆ, ಮಕ್ಕಳಿಗೋಸ್ಕರ ನಿಮ್ಗೆ
ರೀ ಕೇಳಿಸ್ಕೊಳ್ರಿ
ಮೇಡಮ್ ನಾನು ಸೀರಿಯಸ್ ಆಗಿ ಹೇಳ್ತಾ ಇದೀನಿ.
ಮಕ್ಕಳಿಗೆ ತಾಯಿ ಬೇಕು.
ಕೇಳಿಸ್ಕೊಳ್ರಿ ಕೇಳಿಸ್ಕೊಳ್ರಿ ಮಂಜು ಅವ್ರೆ, ಮಂಜು ಅವ್ರೆ, ಮಂಜು ಅವ್ರೆ, ಆಯ್ತು ಆಯ್ತು, ಕೇಳಿಸ್ಕೊಳ್ಳಿ, ಅವ್ರು ಮಾತಾಡೋದನ್ನ ಕೇಳಿಸ್ಕೊಳ್ಳಿ.
ಇವಾಗ್ಲೇ ಬಂದು ಅವಳನ್ನ ಅಲ್ಲೇ ಸುಮಂಗಲಿ ಆಗಿ ನನ್ ಮದುವೆ ಆಗಿ ಬರೋದು.
ನೀವು ಆಲ್ರೆಡಿ ತಾಳಿ ಕಟ್ಟಿದಾರ, ಅವ್ರು ನಿಮ್ ಹೆಂಡತಿ, ನೀವೆಲ್ಲವನ್ನು ಕ್ಷಮಿಸಿ ನೀವು ಆಕೆನ ಮತ್ತೆ ಕರ್ಕೊಳ್ತೀನಿ, ನಾನು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಅದನ್ನ ನಾನು ಅಪ್ರಿಶಿಯೇಟ್ ಮಾಡ್ತೀನಿ.
ಹೌದು ಮೇಡಮ್,
ಇಲ್ಲಿ ಯಾರು ವಿಲನ್ಗಳಲ್ಲ, ಜಸ್ಟ್ ನಿಮ್ಮ ಪ್ರಿಯಾರಿಟಿನ ಅರ್ಥ ಮಾಡ್ಕೊಂಡು ಮುಂದಕ್ಕೆ ಹೋಗೋದಷ್ಟೇ ಬೇಕಾಗಿರೋದು ಇಲ್ಲಿ.
ಹೌದು ಹೌದು ಮೇಡಮ್. ಮೇಡಮ್ ಅದೆಲ್ಲ ಕನ್ಸು ಅನ್ಕೊಂಡು ನಾನು ಇದ್ ಮಾಡ್ಕೊಂತೀನಿ ಮೇಡಮ್. ಅವಳು ಅಷ್ಟೇ ಮರ್ತು ಬಿಡ್ಬೇಕು, ಕನ್ಸು ಅನ್ಕೊಂಡು. ಮಕ್ಳಿದಾರೆ ಮೇಡಮ್, ನನ್ ಮಗಳು ಇನ್ನೊಂದು 2 ವರ್ಷ ಆದ್ರೆ ಮೆಚೂರ್ ಆಗೋಯ್ತಾಳೆ ಮೇಡಮ್, ಮಗಳ ಮಕ ನೋಡ್ಬೇಕು
ಇಲ್ಲ, ಇಲ್ಲಿ ನೋಡಿ, ಕರ್ನಾಟಕದ ಜನ ನಿಮ್ ನೋಡ್ತಾ ಇದ್ದಾರೆ ಮಂಜುನಾಥ್. ಏನು ಅಂತಂದ್ರೆ ನಿಮ್ಮ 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 ಹೃದಯವನ್ನ ನಾನು ಮೆಚ್ತೀನಿ. ಯಾಕೆ ಅಂತಂದ್ರೆ ಇಷ್ಟೆಲ್ಲ ಆದ್ರೂ ಕೂಡ ನನ್ನ ಹೆಂಡತಿ ಜೊತೆಗೆ ಬಾಳ್ಬೇಕು ಅಂತ ತಾವ್ ಏನ್ ಯೋಚನೆ ಮಾಡ್ತಾ ಇದ್ದೀರಾ, ಅದನ್ನ ಕರ್ನಾಟಕದ ಜನದ ಮುಂದೆ ನೀವ್ ಏನ್ ಹೇಳ್ತಿದ್ರ ನಾನು ಅಪ್ರಿಶಿಯೇಟ್ ಮಾಡ್ತೀನಿ. ಓನ್ಲಿ because Leela ನಿಮ್ ಹತ್ರ ಬರ್ಬೇಕು ಅನ್ನೋ ಕಾರಣಕ್ಕೆ ನಿಮ್ಮ ಹತ್ರ ನಾವು ಕ್ಷಮೆ ಕೇಳಿಸ್ತಾ ಇದೀವಿ, ನಿಮ್ಮ ಹತ್ರ ಹಂಗ್ ಮಾತಾಡಿ ಅಂತ ಹೇಳ್ತಾ ಇದೀವಿ, ನಿಮ್ಮ ಹತ್ರ ಹಿಂಗ್ ಮಾತಾಡಿ ಅಂತ ಹೇಳ್ತಾ ಇದೀವಿ. It's okay, ನಾವು ಸಂಸಾರನ ಒಟ್ಟುಗೂಡಿಸ್ಬೇಕು, ಆ ಮಕ್ಕಳಿಗೆ ತಾಯಿ ಬೇಕು ಅಂತ. ಆದ್ರೂ ಕೂಡ ನೀವು ನಿಮ್ ಮಕ್ಕಳ ಜೊತೆ ನಿಂತಿದ್ದೀರಾ, ಜ್ವರ ಬಂದಿರುವಂತ ಮಗನ್ ನೋಡ್ಕೋತಿದ್ದೀರಾ. ಇನ್ನ ನೀವು ಇನ್ನೂ ನನ್ಗನ್ಸಿದ ಮಟ್ಟಿಗೆ ಇನ್ನೂ ಕಾಡಿಬೇಡಿ, ಪ್ರಯೋಜನ ಇಲ್ಲ ಅಪ್ಪ. ನನ್ಗಂಗ ಅನಿಸ್ತಾ ಇದೆ, ಕಾಡಿಬೇಡಿ, ಪ್ರಯೋಜನ ಇಲ್ಲ ಅಂತ ಅನಿಸ್ತಾ ಇದೆ.
ಮೇಡಮ್. ಬಂದೇ ಬರ್ತಾಳೆ ಮೇಡಮ್ ಲೀಲಾ, ಪಕ್ಕಾ ಗೊತ್ತು ಮೇಡಮ್.
ನೀವು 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 ನಿಮ್ಮ ಮಕ್ಕಳನ್ನ ಸಾಕೋಕೆ ನಿಮ್ಗೆ ನಿಮ್ಮ ಮಕ್ಕಳಿಗೆ ನಿಮ್ಗೆ ಸಾಕೋಕೆ ನಿಮ್ಗೆ ಆರ್ಥಿಕ ಶಕ್ತಿ ಇದೆ ಅಂದ್ರೆ ದಯವಿಟ್ಟು ನೀವು 3 ಮಕ್ಕಳನ್ನು ನೀವೇ ನೋಡ್ಕೊಳ್ಳಿ, ನಿಮ್ ಕಸ್ಟಡಿಗೆ ತಗೊಳ್ಳಿ.
ನಿನ್ ಕನ್ಸದು ನಾನು ಬರ್ತೀನಿ ಅಂತ.
ನೀವು ಲೀಗಲ್ ಆಗಿ ಆಕೆಗೆ ಯಾವ ರೀತಿ ಅವ್ರಿಗೆ ಡೈವೋರ್ಸ್ ಬೇಕೋ ಏನ್ ಬೇಕೋ ಏನೋ, ನನ್ಗೆ ಅನ್ಸಿದ ಮಟ್ಟಿಗೆ ಇಷ್ಟೆಲ್ಲ ನೀವು ಮಾಡಬೇಕಾದ ಅವಶ್ಯಕತೆ ಇಲ್ಲ ಅಂತ ನನ್ಗನ್ನಿಸ್ತಾ ಇದೆ. ಅದರಿಂದ ಯಾವ ಲಾಭನೂ ಇಲ್ಲ ಅಂತ ಅನಿಸ್ತಾ ಇದೆ ವಿದ್ಯಾ. ನನ್ಗೆ ನಿಜವಾಗ್ಲೂ ನನ್ಗೆ ಇನ್ನ ನೀವು ಇನ್ನೂ ಪ್ರಯತ್ನ ಪಡೋದ್ರಲ್ಲಿ ಏನೋ ಲಾಭ ಇಲ್ಲ ಅನ್ಸ್ತಾ ಇದೆ ವಿದ್ಯಾ. ಯಾಕಂದ್ರೆ ಕಳೆದ 4 ತಾಸಿನಿಂದ ಪರಿಪರಿಯಾಗಿ ಯಾವ್ಯಾವ ರೀತಿ ಹೇಳ್ಬೇಕೋ I don't know ನಿಮ್ಗೆ ವಯಸ್ಸು ಎಷ್ಟು ಅಂತ ವಿದ್ಯಾ, ಆದ್ರೆ ನೀವು ವಯಸ್ಸಿಗೆ ಮೀರಿ ಒಬ್ಬ ಲಾಯರ್ ಒಬ್ಬ ಕೌನ್ಸಿಲರ್ ಮಾಡ್ಬೇಕಾದಂತ ಎಲ್ಲಾ ಪ್ರಯತ್ನವನ್ನ ಮಾಡಿದ್ರಿ. ಆದ್ರೂ ಲೀಲಾ ಅವ್ರ ಮನಸ್ಸು ಬದಲಾಗ್ತಾ ಇಲ್ಲ. ಆಕೆ ಇಚ್ಛೆ, ಆಕೆ ನಿಜವಾಗ್ಲೂ ಕೂಡ ತಾಯಿಗೆ ಮಕ್ಕಳಾಗ್ತಾರೋ ಇಲ್ದಿದ್ರೆ ತಾನು ಒಂದು ಅನೈತಿಕ ಸಂಬಂಧ ಇಟ್ಕೊಂಡಿರುವಂತ ಸಂತೋಷ್ಗೆ ಮುಗಿಬಿದ್ದು ನಾನು ಅವನ ಜೊತೆನೆ ಬಾಳ್ಬೇಕು ಅಂತ ಮುಂದಕ್ಕೆ ಹೋಗ್ತಾರೋ, ಅವ್ರ ಚಾಯ್ಸ್ ಬಿಟ್ಬಿಡೋದು ಬೆಟರ್ ಅಂತ ಅನ್ಸುತ್ತೆ.
ನೀವೇ ಎಸ್ ನಿಜ ಮ್ಯಾಮ್. ನಾನು ಅದೇ ಈಗ ಒಬ್ಬ ತಾಯಿ ಬೇಕಾದ್ರೆ ಮಕ್ಳನ್ನ ಹೆಂಗ್ ಬೇಕಾದ್ರೂ ಕಷ್ಟಪಟ್ಟು ಸಾಕ್ಬಿಡ್ತಾಳೆ, ಬಟ್ ತಂದೆ ಅಂತ ಬಂದಾಗ ಆತ ಹೊರಗ್ ದುಡಿತಾನ, ಇಲ್ಲಿ ನೋಡ್ತಾರ, ಅಥವಾ ಇವರು ಸಿಟ್ ಮಾಡ್ಕೊಂಡು ಇನ್ನೊಂದ್ ಮದ್ವೆ ಅಂತ ಹೋದ್ರೆ ಆ ಮಕ್ಳು ಬೀದಿಗೆ ಬಂದ್ಬಿಟ್ರೆ, ಇದನ್ನೆಲ್ಲ ಗಮನಿಸ್ಕೊಂಡು ನಾನು 4 ಗಂಟೆಯಿಂದ ನೀವು ಹೇಳ್ದಂಗ್ ಪ್ರಯತ್ನ ಪಟ್ಟೆ. ಇನ್ನು ಉಳ್ದಿದ್ದು ಅವ್ರಿಗೆ ಬಿಡೋಣ ಮ್ಯಾಮ್.
ಅಷ್ಟೇ. ಬಟ್ ಒಂದಂತೂ ನಾನು ಕ್ಲಾರಿಟಿ ಇಲ್ಲಿ ನಾವು ಕೊಡ್ಬೇಕು, ಯಾಕಂದ್ರೆ ಸಂತೋಷ್ ನಮ್ಮ ಗ್ಯಾರಂಟಿ ನ್ಯೂಸ್ಗೆ ಬಂದು ಕೂತು ಮಾತಾಡಿ ಅವ್ರ ಪಾರ್ಟನ್ನ ಅವ್ರು ಕ್ಲಿಯರ್ ಮಾಡಿದ್ದಾರೆ, ತಪ್ಪಾಗಿದೆ ಅಂತಾನೂ ಹೇಳಿದ್ದಾರೆ, ಮತ್ತು ನಾನು ಇದನ್ನ ಮುಂದುವರ್ಸಲ್ಲ ಅಂತಾನೂ ಹೇಳಿದ್ದಾರೆ, ನಾನು ಅವರ ಸ್ವತ್ತನ್ನ ಅವ್ರಿಗೆ ಒಪ್ಪಿಸಿದ್ದೀನಿ ಅಂತ ಹೇಳಿದ್ದಾರೆ.
ಹೌದು
ಇನ್ನ ನಾವು ಸಂತೋಷ್ ಬಗ್ಗೆ ಹೆಚ್ಚಿಗೆ ಅವ್ರನ್ನ ಇನ್ನೂ ವಿಲನ್ ಮಾಡಿದ್ರೆ ತಪ್ಪುಗಳಾಗೋದು ಸಹಜ, ತಿದ್ದಿ ನಡೆಯೋನೇ ಮನುಜ. ಆ ವಿಚಾರದಲ್ಲಿ ಸಂತೋಷ್ ಮಾಡಿರೋದನ್ನ ನಾನು ಅಪ್ರಿಶಿಯೇಟ್ ಮಾಡ್ತೀನಿ.
ಹೌದು,
ಬಟ್ ಲೀಲಾ ಅವರೇ ನೋಡಿ, ನಿಮ್ಮನ್ನ ನೀವಾಗೆ ನೀವು ಇದನ್ನ ತಂದ್ಕೊಂಡಿರೋದು.
ನಿಜ.
ಬಟ್ ಸ್ಟಿಲ್ ಒಬ್ಬ ಹೆಣ್ಮಗ್ಳಾಗಿ ನಾನು ಹೇಳ್ತೀನಿ, ಏನೂ ಆಗಿಲ್ಲ, it's okay. ಎಲ್ಲರ ಜೀವನದಲ್ಲಿ ಇಂಥವು ನಡೀತಾವೆ. ವಿದ್ಯಾ ಹೇಳ್ದಾಗೆ ಜನಕ್ಕೆ ಮೆಮೊರಿ ತುಂಬಾ ಕಡಿಮೆ, ಅವ್ರದೇ 108 ಸಂಕಷ್ಟಗಳು ಇರ್ತವೆ ಜೀವನದಲ್ಲಿ. ನೀವು ಇಷ್ಟು ದೂರ ಬಂದಿದ್ದೀರಾ, ಇನ್ನು ಒಂದು ಹೆಜ್ಜೆ ಮುಂದಕ್ಕೆ ಹಾಕಿ, ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹಾಕಿ. ನೀವು ಇನ್ನೊಂದು 5 ವರ್ಷನ 6 ವರ್ಷನ ಆಗಿ ಹಿಂತಿರುಗಿ ನೋಡಿದಾಗ ನನ್ನ ಜೀವನದಲ್ಲಿ ಒಂದು ತುಂಬಾ ಒಳ್ಳೆ ಡಿಸಿಷನ್ ತಗೊಂಡೆ, ನನ್ನ ಮಕ್ಕಳಿಗೋಸ್ಕರ ನಾನು ನಿಂತೆ ಅನ್ನುವಂಥ ಆತ್ಮತೃಪ್ತಿ ನಿಮ್ಮನ್ನ ಕೊನೆಯವರೆಗೂ ಸಂತೋಷದಿಂದ ಇರುತ್ತೆ. ನಿಮ್ಗೆ ಅರ್ಥ ಆಗ್ತಾ ಇದೆಯಾ ಲೀಲಾ?
ಲೀಲಾ ಅವ್ರೆ, ಏ ಮರ್ತು ಬಿಡ್ರಿ, ಮರ್ತೋಗ್ತಾರ್ರಿ ಇದನ್ನೆಲ್ಲ.
ನಾನ್ ನಿಮ್ಗಿಂತ ದೊಡ್ಡವಳು ಲೀಲಾ. ನಾನು ಇಂಥ ಬಹಳ ಜೀವನದಲ್ಲಿ ಬಹಳ ನೋಡಿದ್ದೀನಿ, ನಾನು ಬಹಳ ಇಂಥವುಗಳನ್ನ ನೋಡಿದ್ದೀನಿ. ನನ್ನ ಅನುಭವದ ಆಧಾರದ ಮೇಲೆ ನಿಮ್ಗೆ ಹೇಳ್ತಾ ಇದ್ದೀನಿ. ಇಂತಹ ಸಂಬಂಧಗಳು ತುಂಬಾ ಶಾರ್ಟ್ ಪೀರಿಯಡ್, ಅದಕ್ಕೆ ಲಾಂಗ್ ಪೀರಿಯಡ್ ಅಲ್ಲಿ ಜೀವನ ಇರೋದಿಲ್ಲ. ಪ್ರತಿಯೊಬ್ಬರ ಮನೆ ದೋಸೆ ತೂತು, ಕೆಲವೊಂದು ಬಹಿರಂಗ ಆಗ್ತವೆ, ಕೆಲವೊಂದು ಬಹಿರಂಗ ಆಗೋದಿಲ್ಲ. ನನ್ನ ಅನುಭವದ ಆಧಾರದ ಮೇಲೆ ನಿಮ್ಗೆ ಹೇಳ್ತಾ ಇದ್ದೀನಿ. ದೊಡ್ಡವಳಾದ್ರಿಂದ ನಿಮ್ಗೆ ಬುದ್ಧಿ ಹೇಳ್ತಾ ಇದ್ದೀನಿ. ನೀವೇ ಇದನ್ನ ಜಗಜ್ಜಾಹೀರ್ ಮಾಡ್ಕೊಂಡಿರೋದು, ಮೀಡಿಯಾಗಳು ಬಂದಿಲ್ಲ ನಿಮ್ಮ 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 ಜೀವನವನ್ನ ಕೆಡ್ಕಕ್ಕೆ. ನೀವೇ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಇದನ್ನ ಹೊರಗಡೆ ಹಾಕೊಂಡಿದ್ದೀರಾ. ಇದನ್ನ ಇಲ್ಲಿ ನೀವು ಸರಿಪಡಿಸ್ಕೊಳ್ಳಿ. ನೋಡಿ, ನೀವು ಸರಿಪಡಿಸ್ಕೊಂಡ್ರೆ ಎಲ್ಲ ಇಡೀ ರಾಜ್ಯದ ಜನ ನಿಮ್ಮನ್ನ ಅಪ್ರಿಶಿಯೇಟ್ ಮಾಡ್ತಾರೆ. ನಿಜ ಹೇಳ್ತಾ ಇದ್ದೀನಿ, it's okay, ತಪ್ಪುಗಳಾಗೋದ್ ಸಹಜ. ಮಕ್ಕಳಿಗೋಸ್ಕರ ಮನಸ್ಸು ಬದಲಾಯಿಸಿ. ತಾಯಿಗಿಂತ ನಾವೇನ್ ದೊಡ್ಡವರಲ್ಲ. ತಾಯಿಯ ಪ್ರೀತಿಯ ಮುಂದೆ ನಮ್ಮ ಮಾತುಗಳು ನಗಣ್ಯ. ನಿಮ್ಮ ಹೃದಯದಲ್ಲಿರುವಂತಹ ಆ ಪ್ರೀತಿ ಇದೆಯಲ್ಲ ಮಕ್ಕಳಿಗೋಸ್ಕರ, ಅದಕ್ಕೆ ಕಿವಿಗೊಡಿ, ಅದಕ್ಕೆ ಕಿವಿಗೊಡಿ. ಯಾವ್ದಾವ್ದೋ ಕಾರಣಗಳಿಗೆ ಜೀವನದಲ್ಲಿ ನೀವು ಅನುಭವಿಸಿದ ಕಷ್ಟಗಳಿಗೋ, ಅಥವಾ ಗಂಡನಿಂದ ನಿಮ್ಗೆ ಪ್ರೀತಿ ಸಿಗ್ಲಿಲ್ವೋ, ನೀವು ಪ್ರೀತಿನ ಹುಡ್ಕೊಂಡು ಬೇರೆ ಕಡೆ ಹೋದ್ರು, it's okay. But Santosh is also not ready. ಅವ್ರಿಗೂ ಇಷ್ಟು ದೊಡ್ಡ ಭಾರನ ಹೊರೋದಕ್ಕೆ ಅವ್ರು ರೆಡಿ ಇಲ್ಲ. ಅರ್ಥ ಮಾಡ್ಕೊಳ್ಳಿ. ಜನರಿಗೋಸ್ಕರ ನೀವು ಒಪ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ, ನೀವೇ ಹೆತ್ತಿರುವ ನಿಮ್ಮ ಮಕ್ಕಳಿಗೋಸ್ಕರ.
ಲೀಲಾ.
ಲೀಲಾ ಅವರೇ,
ನಾನು ಏನೂ ಮಾತಾಡಲ್ಲ ಮ್ಯಾಮ್.
ನೀರು ಕುಡಿತೀರಾ ಇನ್ ಸ್ವಲ್ಪ?
It's okay, no, don't worry, ಪರವಾಗಿಲ್ಲ.
ಏನೂ ಬೇಡ ma'am.
ಎಲ್ಲರ ಜೀವನದಲ್ಲಿ ತಪ್ಪುಗಳಾಗ್ತವೆ ನೋಡಿ. ನಾವು guarantee news ಅಲ್ಲಿ ಡೆಫಿನೆಟ್ಲಿ ಇಂಥ ಕೇಸ್ಗಳನ್ನ ನಾವು ಯಾವತ್ತೂ ಎಂಟರ್ಟೈನ್ ಮಾಡಿಲ್ಲ. ಬಟ್ ಮಕ್ಕಳಿಗೋಸ್ಕರ, ನನಗೂ ಮಗ ಇದ್ದಾನೆ, ವಿದ್ಯಂಗೂ ಮಗ ಇದ್ದಾನೆ, ನಮ್ಗೆಲ್ಲರಿಗೂ ಗೊತ್ತು. ನೀವು ಒಬ್ಬ ತಾಯಿ, ನಿಮ್ ಬಗ್ಗೆನೂ ಕೂಡ ನಿಮ್ಮ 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 ಒಂದು ಮನಸ್ಸಿನಲ್ಲಿರುವಂತಹ ಪ್ರೀತಿನ ನೀವು ಒಂದ್ಸರಿ ನೋಡ್ಕೊಳ್ಳಿ. ಇನ್ನು ಎಷ್ಟು ವರ್ಷ ನಮ್ಮ ಯೌವನ ಅನ್ನೋದು, ಇದೆಲ್ಲ ಎಷ್ಟು ವರ್ಷ ಹೇಳಿ?
ಮಾತಾಡ್ಬೇಕು ಲೀಲಾ ಅವರೇ. ಅವ್ರು ಇಲ್ಲ ಆಫೀಸಲ್ಲಿ, ಅವರು ಹೊರಗಡೆ ಇದ್ದಾರೆ ಔಟ್ಡೋರ್ ಅಲ್ಲಿ, ಬಟ್ ಸ್ಟಿಲ್ ತಾಯಿ ಮಕ್ಕಳು ಒಂದಾಗ್ಬೇಕು ಅಂತ ಮಾತಾಡ್ತಿರೋದು.
ನನಗೆ ಯಾರೂ ಬೇಡ ಮ್ಯಾಮ್. ನಾನೇ ಎಲ್ಲಾದರೂ ದೂರ ಹೋಗ್ಬಿಡ್ತೀನಿ. ನನಗೆ ಯಾರೂ ಬೇಡ ಮ್ಯಾಮ್, ಅಷ್ಟೇ.
ನೀನ್ ದೂರ ದೂರ ಹೋಗೋದಕ್ಕೆ ಮಕ್ಕಳನ್ನ ಅನಾಥ ಮಾಡೋದು
ನನಗೆ ಯಾರೂ ಬೇಡ ಮ್ಯಾಮ್. ನಂಗೆ ತಲೆ ಕೆಟ್ಟೋಗ್ಬಿಟ್ಟಿದೆ. ನನಗೆ ಯಾರೂ ಬೇಡ ಮ್ಯಾಮ್. ನಾನೇ ದೂರ ಹೋಗ್ಬಿಡ್ತೀನಿ. ನನಗಿನ್ನೇನು ಮಾತಾಡಲ್ಲ ಮ್ಯಾಮ್.
ಸರಿ ಆಯ್ತು. ಒಂದ್ ಕೆಲ್ಸ ಮಾಡಿ ವಿದ್ಯಾ ಲೀಲಾ ಅವ್ರೆ, ಸೇಫ್ ಆಗಿರಿ. ನೀವು ದೂರ ಆದ್ರೂ ಹೋಗಿ, ಎಲ್ಲಾದ್ರೂ ಇರಿ. ನಿಮ್ಮ ಜೀವ ಅನ್ನೋದು ತುಂಬಾ ಅಮೂಲ್ಯವಾದದ್ದು. ಇಂಥವು ನೂರಾರು ಕಷ್ಟಗಳು ಬರ್ಬೋದು, ಅದನ್ನ ಬೌನ್ಸ್ ಬ್ಯಾಕ್ ಮಾಡಿ ಜೀವನದಲ್ಲಿ ನೀವು ಜೀವಂತವಾಗಿದ್ದು ಇವತ್ತು ಈ ಘಟನೆ, ಈ ಒಂದು ಇದು ಕಳೆಯೋವರೆಗೂ ನೀವು ಸೇಫ್ ಆಗಿರಿ. ಯಾವುದೇ ರೀತಿಯ ಅತಿರೇಕದ ನಿರ್ಧಾರ ತಗೋಬೇಡಿ. ಪದೇ ಪದೇ ನೀವು ಬಹಳಷ್ಟು ತಪ್ಪು ನಿರ್ಧಾರಗಳನ್ನ ತಗೊಂಡಿದ್ದೀರಾ ಜೀವನದಲ್ಲಿ. ನಿಮ್ಮ ಜೀವನ ತುಂಬಾ ಅಮೂಲ್ಯವಾದದ್ದು. ಮಕ್ಕಳ ಜೀವನ, ನೀವಂದ್ರಲ್ಲ ನಾನು ಮಕ್ಕಳನ್ನ ಸಾಯಿಸ್ಬಿಡ್ತೀನಿ, ನೋ, ನಿಮ್ಗೆ ಆ ರೈಟ್ಸ್ ಇಲ್ಲ. ಅದೇ ರೀತಿ ನಿಮ್ಮ ಜೀವನ ಎಂಡ್ ಮಾಡ್ಕೊಳ್ಳೋಕ್ಕೂ ನಿಮ್ಗೆ ರೈಟ್ಸ್ ಇಲ್ಲ. ಇಲ್ಲ ನಿಮ್ಗೆ ಯಾರೂ ಬೇಡ, ನಾನ್ ನನ್ನ ಪಾಡಿಗೆ ನಾನು ಇರ್ತೀನಿ ಅಂದ್ರೆ ಸೇಫ್ ಆಗಿರಿ. ಕೆಟ್ಟದ ನಿರ್ಧಾರಗಳನ್ನ ತಗೋಬೇಡಿ. ಇಲ್ಲ ಮಂಜುನಾಥ್ ಜೊತೆ ನನ್ಗೆ ಬಾಳಕ್ ಇಷ್ಟನೇ ಇಲ್ಲ ಅನ್ನೋದಾದ್ರೆ ಕಾನೂನಿನ ಪ್ರಕಾರ ನೀವು ಫೈಟ್ ಮಾಡಿ. ಮಕ್ಕಳು ಬೇಕೇ ಬೇಕು ಅಂದ್ರೆ ಕಾನೂನಿನ ಮೂಲಕ ನೀವು ಅವರ ಕಸ್ಟಡಿಗೆ ಫೈಟ್ ಮಾಡಿ. ಆದರೆ ನೀವು ಜೀವಂತವಾಗಿರೋದು ನಿಮಗೋಸ್ಕರ ಮತ್ತು ನಿಮ್ಮ ಮಕ್ಕಳಿಗೋಸ್ಕರ ತುಂಬಾ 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 ಇಂಪಾರ್ಟೆಂಟ್. ವಿದ್ಯಾ, ಇದಕ್ಕಿಂತ ಹೆಚ್ಚಿಗೆ ಏನು ಮಾಡಕ್ಕಾಗಲ್ಲ. ಯಾಕೆಂದ್ರೆ ಒಂದು ಹೆಣ್ಮಗಳ ಇಚ್ಛೆಗೆ ವಿರುದ್ಧವಾಗಿ ನಾವು ಕೂಡ ಅವ್ರನ್ನ ಫೋರ್ಸ್ ಮಾಡಕ್ಕಾಗಲ್ಲ. ಅದೇನಿದೆ ಲೀಗಲ್ ಆಗಿ ಅವ್ರು ಫೈಟ್ ಮಾಡ್ಕೊಳ್ಳಿ. ಮಕ್ಕಳು ಕಸ್ಟಡಿ ಬೇಕಂದ್ರೆ ಅವ್ರ ಕೋರ್ಟ್ ನಲ್ಲಿ ಕಸ್ಟಡಿ ಕೇಳಿ,
Yes ma'am.
ಅಷ್ಟೇ. ಅದಕ್ಕಿಂತ ನಾನು ಹೆಚ್ಚಿಗೆ ಏನೂ ಹೇಳಲ್ಲ ವಿದ್ಯಾ. ಯಾಕಂದ್ರೆ ಯಾವಾಗ್ಲೂ ಕೂಡ ಒಳ್ಳೇದ್ ಮಾಡ್ಬೇಕನ್ನೋ ಆತರ ಇರುತ್ತೆ ನಮ್ಗೆಲ್ಲ ನ್ಯೂಸ್ ಚಾನೆಲ್ಗಳಿಗೆ. ಅದ್ರ ಆಚೆಗೆ ನಾನು ಹಿಂಗೇ ಇರ್ಬೇಕು, ನಾನು ಹಿಂಗೇ ಇರ್ತೀನಿ ಅಂದ್ರೆ ನಾವೇನು ಮಾಡಕ್ಕಾಗಲ್ಲ.